ಚುನಾವಣೆ ಹತ್ರ ಬರ್ತಾ ಇದೆ ಸರ್, ಸಿದ್ಧತೆ ಯಾವ ತರ ನಡೀತಾ ಇದೆ ಸರ್? ಆಯ್ಕೆ ವಿಚಾರ ಎಲ್ಲ
ಅದೇ ನಾನು ನನ್ನ ಕ್ಷೇತ್ರ ಅಭ್ಯರ್ಥಿ ನಮ್ಮ ರಾಮೋಜಿಗೌಡರು, ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಮತದಾರರಿಗೆ ರಾಜ್ಯ ಮಾಡಿದ್ರು ಮಾಡ್ತೀವಿ, ಕೊನೆ ನನ್ನ ಕ್ಷೇತ್ರ ಇಂಪಾರ್ಟೆಂಟ್ ಅಲ್ಲ.
ಬ್ರದರ್, ಒಂಚೂರು ಹಿಂದೆ, ಒಂಚೂರು ಮೇಲಕ್ಕೆ ಚೆನ್ನಾಗಿ.
ಸೊ ಅದಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಮತದಾರರಿಗೆ ಒಂದ್ಸತಿ ನಮ್ಮ ಲೀಡರ್ಸ್ಗೆಲ್ಲ ಜವಾಬ್ದಾರಿ ಫಿಕ್ಸ್ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ. ಖಂಡಿತ ಖಂಡಿತ ರಾಮೋಜಿಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಿಜೆಪಿ ದಳ ಮೈತ್ರಿ ಆಗಿದೆ. ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ವಿಶ್ವಾಸ ಸಂಪೂರ್ಣ.
ಸರ್, ಮೈತ್ರಿ ಏನಾದರೂ ಎಫೆಕ್ಟ್ ಆಗ್ಬೋದಾ ಸರ್ ಈ ಚುನಾವಣೆಯಲ್ಲಿ? ದೇವೇಗೌಡರು ಸ್ಪರ್ಧೆ ಮಾಡಿದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ.
ಅವರು ದಳ ಇದ್ರು, ದಳದಿಂದ ಬಿಜೆಪಿ ಹೋದ್ರು, ಈಗ ಬಿಜೆಪಿ ಹೋದ್ರು ದಳದವ್ರಿಗೆ, ದಳ ಬಿಜೆಪಿ ಒಂದಾಗಿದೆ. ನಾನೇನದ್ರ ಬಗ್ಗೆ ಮಾತಾಡಕ್ ಹೋಗುದಿಲ್ಲ. ನಮ್ಮ ಅಭ್ಯರ್ಥಿ ಅವ್ರಕ್ಕಿಂತ ಉತ್ತಮವಾಗಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ಬೇಲೂರನ್ನೇ ಅಭ್ಯರ್ಥಿ ಆಯ್ಕೆ ಪರವಾಗಿ ಡೆಲ್ಲಿಗೆ ಹೋಗಿದ್ದಂತೆ ಸರ್, ಏನ್ ಸರ್ ಆಯ್ಕೆ ಆಗುತ್ತೆ?
ಪಟ್ಟಿ ಕೊಟ್ಟು ಬಂದಿದ್ವಿ, ಅವ್ರು ಮುಖ್ಯ ತೀರ್ಮಾನ ಮಾಡ್ತಾರೆ. ನಾನು ಸಿದ್ದರಾಮಯ್ಯನವರು ಒಂದಷ್ಟು ಹೆಸರುಗಳೆಲ್ಲ ಕೊಟ್ಟು ಬಂದಿದ್ವಿ. ಯಾರು ಕೊಟ್ಟಿದೀವಿ ಅಂತ ಹೇಳಕ್ ಆಗಲ್ಲ.
ಸರ್, ಕಳೆದ ದಿನ ಒಂದು ಆರೋಪ ಮಾಡಿದ್ರಿ ಸರ್, ಯಾಗ ನಡೀತಾ ಇದೆ ಅಂತ. ಯಾರು ಅಂತ ಏನಾದರೂ ಗೊತ್ತಾಗಿದೆ ಸರ್?
ಈಗ ಬೇಡ, ಕಾಲ ಉತ್ತರ
ಸರ್, ಅದರ ಎಫೆಕ್ಟ್ ಏನಾದ್ರು ಆಗುತ್ತೆ ಅನ್ನೋ ಕಾರಣಕ್ಕೆ ತಾವೇನಾದ್ರೂ ಪೂಜೆ ಗೀಜೆ ಮಾಡಿಸುವಂಥದ್ದು ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ನೀವೇ ಇದ್ದೀರ ನಂಗೆ ಆಶೀರ್ವಾದ ಮಾಡಕ್ಕೆ. ಜನ ಇದ್ದಾರೆ, ಆಶೀರ್ವಾದ ಮಾಡಕ್ ನೀವೆಲ್ಲ ಇದ್ದೀರಿ. ನಾನು ನಂಬಂತ ಶಕ್ತಿ ಇದೆ, ನಮ್ಮ ದೇವರುಗಳೆಲ್ಲ ಕಾಪಾಡ್ತಾರೆ. ನಿಮ್ಮ ಪ್ರಾರ್ಥನೆ ನನ್ನ ಬೆಂಬಲ.
ಸರ್, ಇವತ್ತು ಅಜ್ಜಯ್ಯನ ಮೇಲೆ ಸಾಕಷ್ಟು ನಂಬಿಕೆ ಇಟ್ಕೊಂಡಿರುವಂತವ್ರು ನೀವು. ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ವಿ, ಅಜ್ಜಯ್ಯನ ದರ್ಶನ ಏನಾದ್ರು ಮಾಡ್ತೀರಾ ಆ ಒಂದು ವಿಚಾರದಲ್ಲಿ? ಆ ಶತ್ರು ಭೈರವ ಯಾಗದ ಯಾವುದೋ ಆಗ್ಬಾರ್ದು ಅನ್ನುವಂಥ ಕಾರಣ.